Bigg Boss winner Hanumantha ಲಮಾಣಿಗೆ ನಿರೂಪಕಿ ಅನುಶ್ರೀ ಭರ್ಜರಿಯ ಉಡುಗೊರೆ ಒಂದನ್ನ ಕೊಟ್ಟಿದ್ದಾರೆ ವೀಕ್ಷಕರೇ. ಏನಿದು ಉಡುಗೊರೆ ನೋಡ್ಕೊಂಬರೋಣ ಬನ್ನಿ. ಈ ಒಂದು ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ ವೀಕ್ಷಕರೇ. ಎಲ್ಲೆಲ್ಲೂ ಈಗ ಹನುಮಂತನ ಬಗ್ಗೆ ಚರ್ಚೆ ನಡೀತಾ ಇದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದಕ್ಕೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದ ಹನುಮಂತ ಗೆಲುವಿನ ನಗೆ ಬೀರಿದ್ದಾರೆ. ಇನ್ನುಳಿದ ಹದಿನೈದು ಜನ ಸ್ಪರ್ಧಿಗಳನ್ನ ಹಿಂದಿಕ್ಕಿ ಟ್ರೋಫಿ ಎತ್ತಿ ಹಿಡಿದಿದ್ದಾರೆ. ಐವತ್ತು ಲಕ್ಷ ರೂಪಾಯಿ ನಗದು ಬಹುಮಾನ ಕೂಡ ಅವರಿಗೆ ಸಿಕ್ಕಿದೆ ವೀಕ್ಷಕರೇ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಲಮಾಣಿಗೆ ಮನೆಗೆ ಎಂಟ್ರಿ ಕೊಡುವುದಕ್ಕೂ ಮುನ್ನ ಹನುಮಂತ ಲಮಾಣಿ ಕನ್ನಡದ ಬಗ್ಗೆ ಕನ್ನಡದ ವೀಕ್ಷಕರಿಗೆ ಪರಿಚಯ ಇತ್ತು. ಆದರೆ ಒಂದು ಶೋನಲ್ಲಿ ಹನುಮಂತ ಭಾಗವಹಿಸಿದ್ದು ಒಂದು ದೊಡ್ಡ ಒಂದು ಕನಸಾಗಿತ್ತು. ಮುಖ್ಯವಾಗಿ ಸರಿಗಮಪ ಸೀಸನ್ ಹದಿನೈದರಲ್ಲಿ ಭಾಗವಹಿಸಿ ರನ್ನರ್ ಅಪ್ ಆಗಿದ್ರು. ಈ ಆ ಶೋ ಅನ್ನ ಅನುಶ್ರೀ ನಿರೂಪಣೆ ಮಾಡಿದ್ರು. ಹಾಗಾಗಿ ಇಬ್ಬರ ನಡುವೆ ಉತ್ತಮವಾಗಿ ಒಂದು ಒಡನಾಟ ಇದೆ. ಸದ್ಯ ಹನುಮಂತ ಎಲ್ಲರನ್ನ ಅಕ್ಕ ಅಣ್ಣ ಎಂದೇ ಕರೀತಾರೆ. ಇನ್ನು ಅನುಶ್ರೀ ನೆಚ್ಚಿನ ಅಕ್ಕ. ಅನುಶ್ರೀ ಪ್ರತಿ ವಾರ ಸರಿಗಮಪ ಶೋನಲ್ಲಿ ಚಿಲ್ಲೂರ ಬಣ್ಣಿ ಐದನನ್ನ ಹುರಿದುಂಬಿಸುತ್ತಿದ್ರು. ವೇದಿಕೆ ಮೇಲೆ ಮಾತ್ರವಲ್ಲ, ವೇದಿಕೆ ಹೊರಗೆ ಕೂಡ ಹಾಗಾಗಿ ಒಟ್ಟಿಗೆ ಕಾಣಿಸಿಕೊಳ್ಳುತ್ತಿದ್ರು. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋ ವೇಳೆ ಕೂಡ ಇಬ್ಬರು ಮತ್ತೆ ಗಮನವನ್ನ ಸೆಳೆತಿದ್ರು. ಅನುಶ್ರೀ ಹಾಗೂ ಹನುಮಂತ ರೀಲ್ಸ್ ವಿಡಿಯೋಗಳನ್ನ ವೈರಲ್ ಆಗ್ತಾ ಇತ್ತು. ಸದ್ಯ ಹನುಮಂತ ಒಂದು ವಾಹಿನಿಯಲ್ಲಿ ಬಿಗ್ ಬಾಸ್ ಶೋ ವಿಜೇತರಾಗಿದ್ದಾರೆ. ಅಂದಹಾಗೆ ಹನುಮಂತನಿಗೆ ಅನುಶ್ರೀ ಉಡುಗೊರೆ ಕೊಟ್ಟಿದ್ದಾರೆ ಎನ್ನಲಾಗ್ತಾ ಇದೆ. ಆದರೆ ಆಕೆ ಉಡುಗೊರೆ ಕೊಟ್ಟಿರುವುದು ಈಗ ಅಲ್ಲ, ಬಹಳ ಹಿಂದೆ ಪಲ್ಸರ್ ಬೈಕ್ ಅನ್ನ ಉಡುಗೊರೆಯಾಗಿ ಕೊಟ್ಟಿದ್ರು. ಆದರೆ ಅದನ್ನ ಈಕೆ ಆಕೆ ಒಪ್ಪಿಕೊಂಡಿರಲಿಲ್ಲ. ವೇದಿಕೆಯೊಂದರಲ್ಲಿ ಕೇಳಿದಾಗ ಗೊತ್ತಿಲ್ಲ ಎಂದಿದ್ರು. ಇನ್ನು ಕಪ್ಪು ಬಣ್ಣದ ಪಲ್ಸರ್ ಒನ್ ಫಿಫ್ಟಿ ಬೈಕ್ ಅನ್ನ ಹನುಮಂತನಿಗೆ ಅನುಶ್ರೀ ಕೊಟ್ಟಿದ್ದಾರೆ. ಅದನ್ನ ಹೇಳಿಕೊಳ್ಳುವುದು ಬೇಡ ಎಂದು ಆಕೆ ನಿರ್ಧರಿಸಿದ್ದಂತೆ. ಅಂದಹಾಗೆ ಆ ಬೈಕ್ ಮೇಲೆ ಅನುಶ್ರೀ ಫೋಟೋ ಕೂಡ ಇದೆ. ಇತ್ತೀಚೆಗೆ ಒಬ್ಬರು ಹನುಮಂತ ಲಮಾಣಿ ಮನೆಗೆ ಭೇಟಿ ನೀಡಿ ಹೋಮ್ ಟೂರ್ ವಿಡಿಯೋವನ್ನ ಮಾಡಿದ್ರು. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಇರುವುದನ್ನ ಬೈಕ್ ಕೂಡ ನಿಂತಿದೆ, ಬೇರೆಯವರು ಬಳಸಲಾಗ್ತಾ ಇಲ್ಲ ಎಂದು ಹೇಳಲಾಗ್ತಿದೆ. ಸದ್ಯ ಇದೀಗ ಹನುಮಂತ ಬಿಗ್ ಬಾಸ್ ಮನೆ ವಿನ್ನರ್ ಆಗಿರುವುದಕ್ಕೆ ದುಬಾರಿ ಗಿಫ್ಟ್ ಅನ್ನ ಮತ್ತೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ವೀಕ್ಷಕರೇ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಹನುಮಂತನಿಗೆ ವಿಶೇಷವಾಗಿ ದುಬಾರಿಯ ಒಂದು ಗಿಫ್ಟ್ ಕೊಟ್ಟು ಇದೀಗ ಶುಭ ಕೋರಿದ್ದಾರೆ, ವಿಶ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು ಯಾರು ಕೂಡ ನಂಬಲು ಸಾಧ್ಯವಿಲ್ಲ. ಯಾಕೆಂದ್ರೆ ಅಕ್ಕ ತಮ್ಮನ ಸಂಬಂಧ ಹಾಗೆ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ಇವಿಡ ನಮ್ಗೆ ಗೊತ್ತಾ ಇದೆ ವೀಕ್ಷಕರೇ. Thank you.